ಇವತ್ತು ನಮ್ಮ ಬ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ, doddabellapura, ಹೊಸಕೋಟೆ, ನೆಲಮಂಗಲ ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಸೇರಿವೆ. ಈಗ ನಾವು ಜೆ ಡಿ ಎಸ್ಸಿಂದ ನಾವು ಪುರಸಭೆ ಮತ್ತು ನಗರಸಭೆ ಎಲೆಕ್ಷನ್ಗಳಾಗುವಾಗ ನಮ್ಮ ಪಕ್ಷನ ನಾವು ಬೆಳೆಸ್ಕೊಬೇಕು ಅಂತೇಳಿ ಒಳ್ಳೆಯವ್ರನ್ನ ಆಯ್ಕೆ ಮಾಡಿ ನಾವು ಅವ್ರನ್ನ ಪುರಸಭೆ ನಗರಸಭೆಗೆ ಅಭ್ಯರ್ಥಿಗಳಾಗಿ ಮಾಡಿದ್ದೀವಿ. ಅವರು ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ಒಂದು ನಂಬಿಕೆ ಇತ್ತು.
ನಂಬಿಕೆ
ಆದರೆ ಅವರು ಒಳಜಗಳಗಳಿಂದ, ಅವರ ಒಂದು ಒಳಜಗಳಗಳಿಂದ ಇವತ್ತು ಜನಸೇವೆಯನ್ನು ಮರೆತು ಅವರ ಲಾಭನ ಲಾಭ ಪಡಿಬೇಕು ನಾವು ಸದಸ್ಯರಾಗಿ ಅನ್ನೋ ಉದ್ದೇಶ ಇಟ್ಕೊಂಡು ಕಿತ್ತಾಡ್ಕೊಂಡು ಇವತ್ತು ನಮ್ಮ ಪಾರ್ಟಿಯಲ್ಲಿ ಡಿವೈಡ್ ಆಗಿದ್ದಾರೆ. ಇವತ್ತು ನೆಲಮಂಗಲ ಮತ್ತು ವಿಜಯಪುರದಲ್ಲಿ.
ವಿಜಯಪುರ
ಈಗ ನೆಲಮಂಗಲದಲ್ಲಿ ಆದಮೇಲೆ ಇವತ್ತು ನೆಲಮಂಗಲದಲ್ಲಿ ನಮ್ಮಲ್ಲಿ ಇರುವಂಥ ಏಳು ಜನ ಇವತ್ತು ಕಾಂಗ್ರೆಸ್ ಸಪೋರ್ಟಿಗೆ ಕಾಂಗ್ರೆಸ್ಗೆ ಮತ ಕೊಟ್ಟಿರೋದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರು ನನಗೆ ಒಂದು ಸೂಚನೆ ಕೊಟ್ಟು ನಮ್ಮ ಪಕ್ಷದಲ್ಲಿ ದಾರಿ ತಪ್ಪಿದವ್ರಿಗೆ ಅವರಿಗೆ ನೀವು ವಿಪ್ಪು ಜಾರಿ ಮಾಡಿ ನಮ್ಮ ಪಕ್ಷದ ಕ್ಯಾಂಡಿಡೇಟ್ಗೆ ಮತ ಕೊಡಬೇಕು ಅಂತ ನಮಗೆ ಒಂದು ಸೂಚನೆ ಕೊಟ್ಟಿರೋದ್ರಿಂದ ನಾವಿವತ್ತು ನೆಲಮಂಗಲದಲ್ಲಿ ವಿಪ್ಪು ಜಾರಿ ಮಾಡಿದ್ದೀವಿ.
ದುಡ್ಡಿನ ಆಮಿಷ
ಅದು ಕೇಸ್ ಇವತ್ತು ನಡೀತಾ ಇದೆ ಡಿ ಸಿ ಆಫೀಸಲ್ಲಿ.
ನಡೀತಾ ಇದೆ.
ಅದೇ ರೀತಿ ದೇವನಹಳ್ಳಿ ತಾಲೂಕು ವಿಜಯಪುರದಲ್ಲಿ ಪುರಸಭೆಯಲ್ಲಿ ಒಂದು ಒಂದು ನನಗೊಂದು ನೋವೇನೆಂದರೆ, ಅಲ್ಲಿನೂ ಸಹ ಇದೇ ರೀತಿ ನಾವು ಆಯ್ಕೆ ಮಾಡೋ ಮತ್ತು ಉತ್ತಮವಾಗಿ ನಮ್ಮ ಜೆ ಡಿ ಎಸ್ಸನ್ನು ಪಕ್ಷನ ನಾವು ಉತ್ತಮವಾಗಿ ನಡೆಸ್ತೀವಿ, ಅದಕ್ಕೆ ಬಲ ಕೊಡ್ತೀವಿ ಅಂಥೇಳಿ ಕಾಂಗ್ರೆಸ್ಸಿನ ಹಿಂದಿನ ದುರಾಡಳಿತ ಕಂಡು ಅಲ್ಲಿರುವಂಥ ಜನ ಇವತ್ತು ವಿಜಯಪುರ ಜನ ನಮ್ಮ ಜೆ ಡಿ ಎಸ್ಸನ್ನು ಹದಿಮೂರು ಜನನ ಆಯ್ಕೆ ಮಾಡಿದರು. ಆ ಪುಣ್ಯಾತ್ಮರು ಆಯ್ಕೆ ಮಾಡಿರೋರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆ ಸಲ್ಲಿಸ್ತೀನಿ. ದುರಾಡಳಿತ ಅಂದಮೇಲೆ ಜನ ಯಾವತ್ತೂ ವಿರೋಧ ಆಗ್ತಾರೆ ಅನ್ನೋದು ಇದು ಒಂದು ಸಾಕ್ಷಿ.
ಹ್ಞೂ
ಆದರೂ ಸಹ ನಮ್ಮಲ್ಲಿ ಈಗ ನಮ್ಮನ್ನೇ ಸುಮಾರು ದಿವಸ ಎಲೆಕ್ಷನ್ ಇಲ್ದಿರನೇ ಇವತ್ತು ಆಡಳಿತಾಧಿಕಾರಿಯನ್ನೇ ನಡೆಸ್ಕೊಂಬಂದರು ವಿಜಯಪುರದಲ್ಲಿ. ಮೊನ್ನೆ ಮೊನ್ನೆ ಮಾರ್ಚ್ ಹತ್ತನೇ ತಾರೀಕು ಎಲೆಕ್ಷನ್ನು ಅಂತೇಳಿ ಎಲ್ರಿಗೂ ಸಹ ನೋಟಿಸ್ ಕೊಟ್ಟು ಇವತ್ತು ಎಲೆಕ್ಷನ್ ಆಗಬೇಕು ಅಂತೇಳಿ ಪುರಸಭೆಯದು ಸೂಚನೆ ಕೊಟ್ಟಿರೋದ್ರಿಂದ ಎಲೆಕ್ಷನ್ಗೆ ಎಲ್ಲರೂ ತಯಾರಾದರು. ಇವತ್ತು ನಮ್ಮ ನಗರದ ವಿಜಯಪುರ ನಗರದ ಅಧ್ಯಕ್ಷರಾದಂಥ ಸಿ ನಾರಾಯಣಸ್ವಾಮಿಯವರು, ಕಾರ್ಯದರ್ಶಿಯಾದಂಥ ಮಹೇಶ್ ಅವರು, ಅವರು ಸಹ ನಮ್ಮ ಪಾರ್ಟಿನೇ ಗೆಲ್ಲಿಸ್ಬೇಕು, ನಮ್ಮ ಪಾರ್ಟಿನೇ ಮುಂದಿನ ಆಡಳಿತ ನಡೆಸಬೇಕು ಅಂತೇಳಿ ಹುಮ್ಮಸ್ಸವಾಗಿದ್ದು ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ಎರಡು ಪಾರ್ಟಿ ಆಗಿತ್ತು ಅಲ್ಲಿ. ಅಲ್ಲಿ ನಮ್ಮ ಪಾರ್ಟಿಯವರೇ ಎರಡು ಪಾರ್ಟಿಯಾಗಿ ವಿರೋಧಿಗಳಾಗಿದ್ದರು.
ಹ್ಞೂ
ಅದೇ ಸೇಮ್ ಅದೇನೆ ಏನು ಹಿಂದೆ ನ ನೆಲಮಂಗಲದಲ್ಲಿ ಏನಾಯಿತು ಅದೇ ಪ್ರಕ್ರಿಯೆ ಇಲ್ಲಿ ನಡೀತು.
ಅದೇ
ತಮ್ಮ ಸ್ವಂತ ಇಚ್ಛೆ, ತಮ್ಮ ತೊಂದ ನಮ್ಮ ಸ್ವಂತ ಇಚ್ಛೆ ಮತ್ತು ನಮ್ಮ ನಾವು ಲಾಭ ಪಡಿಬೇಕು ಅನ್ನೋ ಉದ್ದೇಶವಾಗಿ ಕಿತ್ತಾಟ ಮಾಡ್ಕೊಂಡು ಅದನ್ನು ಸಹ ನಗರಸಭೆಯ ಒಂದು ಯಶಸ್ವಿಗೆ ಅನಾಹುತ ಮಾಡಿದರು.
ಹ್ಞೂ
ಆದರೂ ಸಹ ನಾವು ಇಬ್ಬರನ್ನೂ ಒಟ್ಟುಗೂಡಿಸಿ ಒಂದು ಎರಡು ಮೂರು ಸಲ ಮೀಟಿಂಗ್ ಮಾಡಿ ನಾವು ನಮ್ಮ ಶಾಸಕರು ಮತ್ತು ತಾಲೂಕು ಅಧ್ಯಕ್ಷರು ಒಟ್ಟುಗೂಡಿಸಿ ಕೆಲಸ ಮಾಡಿ ಅವ್ರನ್ನೆಲ್ಲ ಒಟ್ಟಿಗೆ ಮಾಡಿದ್ವಿ. ಒಟ್ಟಿಗೆ ಮಾಡಿ ನಾಳೆ ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದನ್ನು ನಾವು ವಿಪ್ ಕೊಡಬೇಕು ಅನ್ನೋವಂಥ ಸಮಯದಲ್ಲಿ ಒಂದು ಜ ಒಂದು ಒಂದು ಆರು ಆರು ಜನ ನಮ್ಮಲ್ಲಿರುವಂಥವ್ರು ಬೇರೆ ಕಡೆ ಹೋಗಿ ಅದಕ್ಕೆ ಕುಮ್ಮಕ್ಕು ಕಟ್ಟೋರು ನಮ್ಮ ಇವತ್ತು ಎಂ ಪಿ ಆಗಿದ್ದಾರಲ್ಲ ಸುಧಾಕರ್ ಅವರು.
ಹ್ಞೂ
ಸುಧಾಕರ್ ಅವರಿಗೆ ನಾವು ಜೆ ಡಿ ಎಸ್ ಅವರು ನಾವೆಲ್ಲ ಒತ್ತು ಕೊಟ್ಟು ಹಿಂದೆ ನಮ್ಮ doddabellapura ದೇವನಹಳ್ಳಿಯಲ್ಲಿ ಅವ್ರಿಗೆ ಮತ ಕೊಟ್ಟಿದ್ದೀವಿ. ಮತ ಕೊಟ್ಟು ಅವ್ರು ಗೆಲ್ಲಿಸೋದಕ್ಕೆ ನಾವು ಸಹ ಸಾಧಕರಾಗಿದ್ದೀವಿ.
ಹ್ಞೂ ಹ್ಞೂ
ಅವರು ತಮ್ಮ ಅನ್ನೋರು ಒಬ್ಬ ಕಾಂಗ್ರೆಸ್ಸಿಂದ ಇವ್ರನ್ನ ಗೆಲ್ಲಿಸ್ಬೇಕು ಅಂತ ಬಿ ಜೆ ಪಿಗೆ ಹೋಗಿ
ಹ್ಞೂ ಹ್ಞೂ
ಆತ ಇವತ್ತು ಕಾಂಗ್ರೆಸ್ ಸೇರಬೇಕು ಮುನ್ನೆ ಮುಂದೆ ಅಂತ ಉದ್ದೇಶ ಇಟ್ಕೊಂಡು ವಿಜಯಪುರದಲ್ಲಿ ಸಾ ಕಾಂಗ್ರೆಸ್ ಅವರ ಸಚಿವರ ಜೊತೆ ಅಲ್ಲಿರುವಂಥ ಕಾರ್ಯಕರ್ತರ ಕಡೆ ಸಂಪರ್ಕ ವಹಿಸಿ ನಮ್ಮ ಪಾರ್ಟಿಯಿಂದ ಆರು ಜನ ಗೆದ್ದಿರೋರನ್ನು ಅವ್ರ ತೆಕ್ಕೆಗೆ ತಗೊಂಡೋಗಿ ಇವತ್ತು ನಮಗೆ ನಮ್ಮ ಪಾರ್ಟಿನ ಒಡೆಯಂಗು ಮಾಡಿದ್ದಾನೆ ಈ ಸುಧಾಕರ್ ತಮ್ಮ.
ಹ್ಞೂ ಹ್ಞೂ
ನನಗೊಂಥರ ನೋವಾಗ್ತದೆ.
ಸುಧಾಕರ್ ತಮ್ಮ ಬಿ ಜೆ ಪಿಯಲ್ಲಿರೋದಾ?
ಬಿ ಜೆ ಪಿ ಅವರು ಕಾಂಗ್ರೆಸ್ಸಲ್ಲಿ ಇದ್ದಂಥವ್ರು ಬಿ ಜೆ ಪಿ ಇವ್ರಿಗೆ ಬಿ ಜೆ ಪಿಗೆ ಬಂದರು. ಇವರು ಬಿ ಜೆ ಪಿ ಕ್ಯಾಂಡಿಡೇಟ್ ಆದಾಗ ಬಿ ಜೆ ಪಿ ಕ್ಯಾಂಡಿಡೇಟ್ ಆದಾಗ ಇವರು ಕಾಂಗ್ರೆಸ್ಸಲ್ಲಿದ್ದವರು ಇಲ್ಲಿಗೆ ಬಂದರು.
ಹಾಂ
ಕಾಂಗ್ರೆಸ್ಸಲ್ಲಿದ್ದವರು ಇವರು ಯಾವತ್ತು ಎಂ ಪಿ ಟಿಕೆಟ್ ಆದಮೇಲೆ ಇವರು ಬಿ ಜೆ ಪಿಗೆ ಅಂತ ಬಂದರು.
ಹಾಂ
ಬಿ ಜೆ ಪಿಯಲ್ಲಿ ಎಲ್ಲ ವ್ಯವಹಾರನೂ ಸುಧಾಕರ್ ಎಲ್ಲ ವ್ಯವಹಾರನೂ ಇವರೇ ನೋಡ್ಕೊಂಡಿದ್ದರು.
ಹ್ಞೂ
ಹಣದ ವ್ಯವಹಾರ ಆಗಲಿ ಮತ್ತು ಎಲ್ಲ ವ್ಯವಹಾರನೂ ಇವರೇ ನೋಡ್ಕೊಂಡಿದ್ದಿದ್ದು.
ಹಾಂ ಹಾಂ ಹಾಂ
ಇವತ್ತು ನಮ್ಮ ಪಾರ್ಟಿನೇ ನಾವು ಸೇರಿಸಿ ಎನ್ ಡಿ ಅಂತೇಳಿ ಅವರ ಅಣ್ಣನ ನಾವು ಆಯ್ಕೆ ಮಾಡಿರೋದಕ್ಕೆ ನಮಗೆ ವಿರೋಧಿಯಾಗಿ ನಮ್ಮಲ್ಲಿರುವಂಥ ಆರು ಜನ ಸದಸ್ಯರನ್ನು ತಗೊಂಡೋಗಿ ಇವತ್ತು ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿ ಕಾಂಗ್ರೆಸ್ಸನ್ನು ಇವತ್ತು ಅಧ್ಯಕ್ಷ ಮಾಡಿರೋದಂಥ ಹೀನಾಮಾನವಾದ ಕೆಲಸ ಮಾಡಿದ್ದಾರೆ ಅಂದರೆ ನಾವು ಹೆಂಗೆ ಇವ್ರಿಗೆ ಎನ್ ಡಿ ಎಗೆ ಸಹಾಯ ಮಾಡಬೇಕು ಅಂತ ಈ ಮೂಲಕ ನನಗೆ ಒಂಥರ ನೋವಾಗ್ತದೆ ಇವತ್ತು.
ಹಾಂ ಹಾಂ ಹಾಂ
ಆವತ್ತು ಸುಧಾಕರ್ಗೆ ನಾವು ವಿಷಯ ತಿಳಿಸ್ಬೇಕು, ನಿನ್ನ ತಮ್ಮ ಈ ಥರ ಮಾಡ್ತಾಯಿದ್ದಾನೆ ಅಂತ ನಾನು ಕಾಲ್ ಮಾಡಿದೆ, ಕಾಲ್ ತೆಗೀಲಿಲ್ಲ.
ಹಾಂ ಹಾಂ ಹಾಂ
ಅವರ ಒಂದು ಅಸಿಸ್ಟೆಂಟ್ ಕೊಡ್ತಾರೆ, ಅಸಿಸ್ಟೆಂಟ್ ನಾಳೆ ಕೊಟ್ಟೆ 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 ಅಂತೇಳಿ ಕಾಲಹರಣೆ ಮಾಡ್ತಾರೆ ಬೇಕು ಅಂತಾನೆ.
ಹಾಂ
ಈ ಥರ ಮಾಡ್ಬೋದಾ ಅಂತ ನನಗೊಂದು ಥರ ತುಂಬ ನೋವಾಗಿದೆ. ನಮಗೆ ರಾತ್ರಿ ಆಗಲೂ ನಮ್ಮ ನಾಯಕರು ಹೇಳಿದ್ದಾರೆ ಎನ್ ಡಿ ಎ ಕೆಲಸ ಮಾಡಬೇಕು ಅಂತೇಳಿ ರಾತ್ರಿ ಆಗಲೂ ಇವ್ರಿಗೆ ಎಂ ಪಿ ಆಗೋದಕ್ಕೆ ಕೆಲಸ ಮಾಡಿದ್ದೀವಿ ನಾವು.
ಹಾಂ
ಕೆಲಸ ಮಾಡಿರೋ ನಮ್ಮ ಪಾರ್ಟಿನ ಒಡೆಯುವಂಥದ್ದು ತಮ್ಮನಿಗೆ ಇವರು ಒತ್ತು ಕೊಡ್ತಾರೆ ಅಂದರೆ, ಮೊನ್ನೆ ತಗೊಂಡೋಗಿ ಫೋಟೋಗಳು ಸಹ ಜೊತೆಯಲ್ಲಿ ತೆಗೆಸ್ಕೊಂಡವ್ರು ಅಂದರೆ ಇವ್ರ ಉದ್ದೇಶ ಏನು? ನಮ್ಮ ಪಾರ್ಟಿನ ಹೊಡಿಬೇಕು ಅಂತ ಅನ್ನೋ ಉದ್ದೇಶ.
ಹಾಂ ಹಾಂ ಬಿ ಜೆ ಪಿಯಲ್ಲಿ ಇದ್ಕೊಂಡು ಕಾಂಗ್ರೆಸ್ ಪರ ಕೆಲಸ ಮಾಡೋದು ಎಷ್ಟು ಅಂತ.
ಕಾಂಗ್ರೆಸ್ ಪರ ಪ ಕೆಲಸ ಮಾಡಿರೋದು ನಮಗೆ ಅಂತ ನೋವಲ್ವ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಯಾವತ್ತಷ್ಟೇ ನಮ್ಮದು ನಾವೇ ಅನ್ನೋದು ಮಾಡ್ಕೊಬೇಕೇ ಹೊರತು ಬೇರೆಯವ್ರ ಕಡೆ ಸಂಪರ್ಕ ವಹಿಸ್ಕೊಂಡು ಮಾಡಿದರೆ ನಮ್ಗೆ ಯಾವತ್ತಿದ್ರೂ ತೊಂದರೆ ಅನ್ನೋದು ಇದೇ ತೋರಿಸ್ತಾ ಇದೆ.
ಹ್ಞೂ
ಅದಕ್ಕೆ ಸುಧಾಕರ್ಗೆ ನಾನು ಹೇಳೋದಿಷ್ಟೇ, ನೀವು ಎಂ ಪಿ ಆಗಿದ್ದೀರಿ, ನಿಮ್ಮ ಹಿಂದೆ ಮುಂದೆ ಬಂದಿರೋರನ್ನು ನಮ್ಮ ಇಲ್ಲಿರುವಂಥ ಕಾರ್ಯಕರ್ತರನ್ನು ನಮಗೆ ಅದರ ಗಮನ ಇಟ್ಕೊಳ್ಳಿ.
ಹ್ಞೂ.
ಯಾರೋ ಈ ಥರ ಬದಲಾವಣೆ ಮಾಡಿ ಹಣಕ್ಕೋಸ್ಕರ ಹೋಗೋವಂಥವ್ರಿಗೆ ನೀವು ಶಕ್ತಿ ಕೊಟ್ಟರೆ ನಾಳೆ ಮುಂದೆ ನಿಮಗೆ ಕಷ್ಟ ಆಗ್ತದೆ ಅಂತ ನಾನು ಈ ಮೂಲಕ ನಿಮ್ಗೆ ಹೇಳ್ತೇನೆ.